ಉಚಿತ ಯೋಗ ಉಚಿತ.
ಎಲ್ಲಿಂದ ಬರ್ತೈತೆ ಎನರ್ಜಿ? ಇಟ್ಟದ ರಿಸರ್ವ್ ಮಾಡತ್ತಿದ್ದೆ.
ಯೋಗಕ್ಕೆ ಬನ್ನಿ, ಯೋಗಕ್ಕೆ ಬನ್ನಿ, ಸ್ವಸ್ಥ ಸಾಧನೆಗೆ ಯೋಗಯುಕ್ತ, ಯೋಗಯುಕ್ತ, ಯೋಗಯುಕ್ತ.
ಯೋಗ ಯುಕ್ತ ರೋಗ ಮುಕ್ತ, ಯೋಗ ಯುಕ್ತ ರೋಗ ಮುಕ್ತ. ಬಾರದಿರಲು ರೋಗ, ಬಾರದಿರಲು ರೋಗ, ಮಾಡಿದರೆ ಯೋಗ.
ಪ್ರಾಂಶುಪಾಲರು ಎಲ್ಲರೂ ಕೂಡ ಇವತ್ತು ಸಿದ್ದಿ ಸಾಹೇಬರಿಂದ ಚಾಲನೆಗೊಂಡು ಈ ಒಂದು ಜಾಥಾ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜಾಥಾ ಚಾಲನೆಗೊಂಡು ಯೋಗ ನಡಿಗೆ ಉತ್ತಮ ಆರೋಗ್ಯದ ಕಡೆ, ಯೋಗ ನಡಿಗೆ
ಉತ್ತಮ ಆರೋಗ್ಯದ ಕಡೆಗೆ,
ಯೋಗ ನಡಿಗೆ, ಯೋಗ ನಡಿಗೆ, ಯೋಗದಿಂದ, ಯೋಗದಿಂದ, ಯೋಗದಿಂದ.
ನಮ್ಮ ನಡೆ ಯೋಗದ ಕಡೆ,
ಯೋಗದ ಕಡೆ, ಯೋಗದ ಕಡೆ, ಯೋಗದ.
ನಮ್ಮ ನಡೆ ನಮ್ಮ ನಡೆ
ಈ ಒಂದು 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸ್ಲೋಗನ್ ಯೋಗ. ಈ ಒಂದು ಘೋಷವಾಕ್ಯದೊಂದಿಗೆ ಈ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು 21 ಜೂನ್ ಅಂದು ಆಚರಿಸ್ತಾ ಇದ್ದೇವೆ ಇಡೀ ವಿಶ್ವಾದ್ಯಂತ. ಈ ಒಂದು
ಮತ್ತು ಆಯುರ್ವೇದ ಕಾಲೇಜುಗಳು ಮತ್ತು ಆಯುಷ್ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಸದಸ್ಯರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ತಮಗೆಲ್ಲ ಅಭಿನಂದನೆಗಳು. ಮತ್ತು ನಮ್ಮ 21ನೇ ತಾರೀಕಿಗೆ ಯೋಗ ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದರ ಯಶಸ್ವಿಗೆ ತಮ್ಮೆಲ್ಲರೂ ಸಹಕಾರವನ್ನು ನೀಡಬೇಕು. ಜಿಲ್ಲಾ ಆಡಳಿತದಿಂದ ನಾವು ಎಲ್ಲ ಸಹಕಾರವನ್ನು ನೀಡಲಿಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ನಿನ್ನೆನೆ ಮತ್ತು 8 ದಿವಸ ಹಿಂದೆ ಒಂದು ಸಭೆಯನ್ನು ಮಾಡಿ ಎಲ್ಲ ಅಧಿಕಾರಿಗಳಿಗೂ ಸಹ ಇದರಲ್ಲಿ ಭಾಗವಹಿಸಲಿಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇಲ್ಲಿ ಅತ್ಯಂತ ಮಹತ್ವವಾದದ್ದು. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿನೂ ಸಹ ಖ್ಯಾತಿಯನ್ನು ಪಡೆದಂತಹ ಒಂದು ಆರೋಗ್ಯದ ಒಂದು ಪದ್ಧತಿ ಇದು. ಅದಕ್ಕಾಗಿ ಈ ಒಂದು ಆರೋಗ್ಯ ವ್ಯವಸ್ಥೆಯನ್ನು ನಾವು ಕಾಪಾಡಿಕೊಂಡು ಹೋಗಬೇಕು. ಮುಂದಿನ ದಿನಮಾನಗಳಲ್ಲಿ ಇದು ಜಗತ್ತಿಗೆ ಮಾದರಿ ಆಗುವಂಥ ರೀತಿಯಲ್ಲಿ ನಾವೆಲ್ಲರೂ ಪ್ರಯತ್ನವನ್ನು ಮಾಡೋಣ ಮತ್ತು ನಾವು ಈ ಒಂದು ವೈದ್ಯ ಪದ್ಧತಿಯನ್ನು ಎಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳಿ, ಮತ್ತು ಈ ನಮ್ಮ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಮ್ಮ ಜಿಲ್ಲೆಯಲ್ಲಿ ಯಶಸ್ವಿಯಾಗಲಿ, ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತಾ ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲಿಕ್ಕೆ ಅವಕಾಶ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಯೋಗ ಇದು ಒಂದು ಆರೋಗ್ಯ ವಿಷಯ ಅಥವಾ ವೈದ್ಯಕೀಯ ವಿಷಯ ಅಂತ ತಗೊಳ್ಳೋದೇ ತಪ್ಪು ಅಂತ. ಇದು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಬೇಕು. ನಾನು ಸುಧಾರಿಸಿದರೆ ಸಮಾಜವು ಸುಧಾರಿಸುತ್ತದೆ. ಆ ಕಾರಣಕ್ಕಾಗಿ ಈ ವರ್ಷದ ಧ್ಯೇಯವಾಕ್ಯ ಸ್ವಂತಕ್ಕಾಗಿ ಹಾಗೂ ಸಮಾಜಕ್ಕಾಗಿ ಯೋಗ ಅಂತ. ನಾವು ಆರೋಗ್ಯವಾಗಿದ್ದರೆ ಶಾರೀರಿಕವಾಗಿಯೂ ಹಾಗೂ ಮಾನಸಿಕವಾಗಿಯೂ ಸಂತುಲಿತವನ್ನು ಕಾಯ್ದುಕೊಂಡ್ರೆ ನಾವು ಸಮಾಜವನ್ನು ಕೂಡ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಸ್ವಂತ ಹಾಗೂ ಸಮಾಜಕ್ಕಾಗಿ ಯೋಗ ಅಂತ ಈ ಘೋಷವಾಕ್ಯವನ್ನು ಈ ಸರಿ ನಿಗದಿ ಮಾಡಿದ್ದಾರೆ. ಹಾಗೆ ಯೋಗ ಅಂತಂದರೆ ಇದೊಂದು ಅತ್ಯಂತ ಸರಳವಾಗಿ ಹೇಳಬೇಕು ಅಂತಂದರೆ ಶರೀರ ಹಾಗೂ ಮನಸ್ಸು ಎರಡೂ ಒಟ್ಟಿಗೆ ಕಾರ್ಯ ಮಾಡ್ತಕ್ಕಂಥ ಒಂದು ರೂಢಿಯನ್ನು ಮಾಡ್ಕೊಳ್ಳೋಕ್ಕೆ ಸಹಾಯ ಆಗ್ತಕ್ಕಂಥ ಒಂದು ವಿದ್ಯೆ ಇದು. ನಾವು ಸಾಮಾನ್ಯವಾಗಿ ದಿನನಿತ್ಯದಲ್ಲಿ ನಮ್ಮ ಶರೀರ ಒಂದು ಕಾರ್ಯ ಮಾಡ್ತಾ ಇದ್ದರೆ ಮನಸ್ಸು ಬೇರೆ ಎಲ್ಲೋ ಇರುತ್ತೆ. ಹೀಗಾಗಿ ನಾವು ಮಾಡೋ ಒಂದು ಕಾರ್ಯದಲ್ಲಿ ಸಂಪೂರ್ಣ ಯಶಸ್ಸನ್ನು ಸಾಧಿಸ್ಲಿಕ್ಕೆ ಆಗೋದಿಲ್ಲ, ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆದ್ದರಿಂದ ನಾವು ಮನಸ್ಸನ್ನು ಏಕಾಗ್ರಗೊಳಿಸಿ ನಾವು ಮಾಡೋ ಎಲ್ಲ ಕಾರ್ಯವನ್ನು ಮನಸ್ಸು ಕೊಟ್ಟು ಮಾಡಿದರೆ ಯಶ ನಿಶ್ಚಿತವಾಗಿ ಸಿಗುತ್ತೆ. ನಾವು ಆರೋಗ್ಯ
ಅಣ್ಣವ್ರು ಹೇಳಿದ ಹಾಗೆ ನಮ್ಮ ಜೀವನದ ಒಂದು ಭಾಗ ಅದು. ನಮ್ಮ ಜೀವನದ ಪರಿವರ್ತನೆ ಆಗ್ಬೇಕಾದ್ರೆ ಯೋಗ ಅವಶ್ಯವಾಗಿ ಬೇಕು. ನಮ್ಮ ಆದರಣೀಯ ಪ್ರಧಾನಮಂತ್ರಿ ಮೋದಿಜಿಯವರು ಏನು ಘೋಷಣೆ ಮಾಡಿದ್ದಾರೆ, ಅವ್ರಿಗೂ ಸಹ ಕೋಟಿ ಕೋಟಿ ಧನ್ಯವಾದಗಳಂತ ಹೇಳ್ಬೋದು.
ಯಾಕಂದ್ರೆ 21ನೇ ತಾರೀಕು ನಮ್ಮೆಲ್ಲರಿಗೂ ಸಹ ಈ ಒಂದು ಖುಷಿಯನ್ನ ಕೊಡ್ತದ. 21ನೇ ತಾರೀಕು ಇನ್ನೂ 2-3 ದಿನ ಇದ್ರೂ ಸಹ ಇವತ್ತು ನಾವು ಎಲ್ಲರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂತ ಏನ್ ಜಾಥಾ ಹೊರಡ್ತು, ಎಲ್ಲರ ಮನಸ್ಸು ಸಂತಸವನ್ನ ಕೊಂಡಿದೆ. 10ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಕೋಟಿ ಕೋಟಿ ಶುಭಾಶಯಗಳು. ನಮ್ಮ ಜೀವನದಲ್ಲಿ ಎರಡು ಪ್ರಕಾರದ ಯೋಗಗಳದ, ಒಂದು ಫಿಸಿಕಲಿನೂ ಬೇಕು, ಮೆಂಟಲಿನೂ ಬೇಕು. ಎರಡೂ ಆರೋಗ್ಯ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥದ್ದು. ಇವತ್ತು ಆಸನಗಳನ್ನ ನಾವೇನ್ ಹಾಕ್ತಿವಿ, ಶರೀರ ಗಟ್ಟಿ ಆಗಬೇಕಾಗ್ತದೆ, ಶರೀರ ತಂದೂರಸ್ತಿ ಇರಬೇಕಾದ್ರೆ ಅವಶ್ಯವಾಗಿ ಆಸನಗಳು ಬೇಕು, ಯೋಗ ಬೇಕು. ಅದರ ಜೊತೆ ಜೊತೆಗೆ ಮನಸ್ಸಿನ ಆರೋಗ್ಯವನ್ನ ತಂದುಕೊಳ್ಬೇಕಾದ್ರೆ ಸಹಜ ರಾಜಯೋಗ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಬೇಕು. ಅದಕ್ಕಾಗಿ ನಮ್ಮ ಈಶ್ವರಿಯ ವಿಶ್ವವಿದ್ಯಾಲಯ ಪ್ರತಿ ತಿಂಗಳ ಮೂರನೇ ರವಿವಾರ ಬಂತು ಅಂದ್ರ ಇಡೀ ವಿಶ್ವದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಕಾರಣ 140 ದೇಶಗಳಲ್ಲಿ ಈ ಒಂದು ಯೋಗದ ಕಾರ್ಯಕ್ರಮಗಳು ನಡೀತಾ ಇದೆ. 84 ವರ್ಷಗಳಾಯ್ತು. ಪರಮಾತ್ಮ ಶಿವ ಜಗತ್ತಿಗೆ ಬಂದು ನಮ್ಮ ನಿಮ್ಮೆಲ್ಲರಿಗೂ ಸಹ ಪ್ರಾಚೀನ ರಾಜಯೋಗವನ್ನ ಕಲಿಸ್ತಿದ್ದಾರೆ. ಯೋಗ ಅನ್ನೋದು ಕೇವಲ ಒಂದೇ ಸೀಮಿತವಾದ ವ್ಯಕ್ತಿಗಳಿಗೆಲ್ಲ, ಇಲ್ಲೆಲ್ಲಾ ವರ್ಗದವರು ಸಹ ಯೋಗವನ್ನ ಮಾಡಲೇಬೇಕು. ಒಂದು ಪುಟ್ಟ ಮಗುವಿನಿಂದ ಹಿಡ್ಕೊಂಡು ವೃದ್ಧರವರೆಗೂ ಸಹ ಯೋಗ ಬೇಕು. ಯೋಗ ಅಂದಾಗ ಜೋಡಣೆ, ಕನೆಕ್ಷನ್ ಅಥವಾ ಲಿಂಕ್. ಪ್ರಾಚೀನ ರಾಜಯೋಗವನ್ನು ಕಲಿಸ್ತಿದ್ದಾನೆ. ಆ ಪರಮಾತ್ಮನನ್ನ ನೆನಪು ಮಾಡೋದೇ ಯೋಗ. ಯಾವ ರೀತಿ ಮನಸ್ಸಿನಲ್ಲಿ ಪಾಸಿಟಿವ್ ವಿಚಾರ ಬಂತು ಅಂದ್ರ ಆ ತರಂಗಗಳು ಇಡೀ ಒಂದು ಸಮಾಜದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಹರಡಿ ಜಗತ್ತನ್ನೇ ಪರಿವರ್ತನೆ ಮಾಡ್ತದೆ. ಅದಕ್ಕಾಗಿ ಅಣ್ಣಂದ್ರೆ ಹೇಳಿದ ಹಾಗೆ ಮೊದಲು ನಮ್ಮಲ್ಲಿ ಸುಧಾರಣೆ ಅನ್ನುವಂಥದ್ದು ಬೇಕು. ಕೇವಲ ಸಮಾಜ ಅಷ್ಟೇ ಅಲ್ಲ, ಇಡೀ ವಿಶ್ವವನ್ನು ನಾವು ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯದ. ಅದಕ್ಕೆ ಆಧಾರ ಯೋಗ. ಪ್ರಭು ಪರಮೇಶ್ವರನ್ನ, ಶಿವನನ್ನ ನಾವು ಯಾವಾಗಲೂ ಧ್ಯಾನ ಮಾಡ್ತಾ ಯೋಗವನ್ನ ನಾವೆಲ್ಲರೂ ಮಾಡೋಣ. ಈ ಸಂದರ್ಭದಲ್ಲಿ ನಮಗ ಮಾತನಾಡ್ಲಿಕ್ಕೆ ಈಶ್ವರಿ ವಿದ್ಯಾಲಯದ ಸಹೋದರಿಯರಿಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತಿಗೆ ನಾನು.